ಇಡೀ ದೇಶದಲ್ಲಿ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಈಗ ಭಾರತದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತರ ನಂತರ ಇದು ಭಾಳಷ್ಟು ಬಂದ್ಗಳಾಗಿದ್ದಾವೆ. ಇದು ಭಾಳ ಒಂದು ಮುಷ್ಕರಗಳಾಗಿದೆ. ಇದು ಇವತ್ತು ನಡೀತಾ ಜುಲೈ ಒಂಬತ್ತರ ಮುಷ್ಕರ ಏನಿದೆ, ಇದು ಭಾಳ ಡಿಫ್ರೆಂಟ್ ಆಗಿದ್ದಂತೆ, ಭಾಳ ಒಂದು ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆ. ಈಗ ನಮಗೇನಾಗಿದೆ, ಇಲ್ಲಿ ಎರಡು ಸಾವಿರ ಇಪ್ಪತ್ತರಲ್ಲಿ ನಾಲ್ಕು ಕಾರ್ಮಿಕ ಸಂಹಿತೆಗಳನ್ನು ಮೋದಿ ಸರ್ಕಾರ ಪಾಸ್ ಮಾಡಿದೆ, ಲೇಬರ್ ಕೋ ಫೋರ್ ಲೇಬರ್ ಕೋಡ್ಸ್. ಆ ಲೇಬರ್ ಕೋಡ್ಗಳನ್ನು ಅವರು ಜಾರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಐದು ವರ್ಷ ಆಯಿತು, ಅವರಿಂದ ಜಾರಿ ಆಗಿಲ್ಲ. ಈ ವರ್ಷ ಜಾರಿ ಮಾಡೇ ತೀರ್ತೀವಿ ಅಂತೇಳಿ ಎಲ್ಲ ತಯಾರಿ ಮಾಡಿಕೊಂಡು ಎಲ್ಲ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಾಯ ಹಾಕ್ತಾ ಇದ್ದಾರೆ. ಒಂದು ವೇಳೆ ನಾಲ್ಕು ಕಾರ್ಮಿಕ ಸಂಹಿತೆಗಳು ಜಾರಿ ಆದರೆ, ಫೋರ್ ಲೇಬರ್ ಕೋಡ್ಸ್ ಒಂದು ವೇಳೆ ಜಾರಿ ಆದರೆ, ಈ ದೇಶದ ಕಾರ್ಮಿಕ ವರ್ಗ ಗುಲಾಮಗಿರಿಗೆ ಇಳಿತಾರೆ, ಗುಲಾಮರಾಗ್ಬಿಡ್ತಾರೆ. ಅವ್ರಿಗೆ ಯಾವುದೇ ಹಕ್ಕುಗಳು ಇರೋದಿಲ್ಲ ಅವ್ರ ರಕ್ಷಣೆ ಸಲುವಾಗಿ. ಇದು ಭಾಳ ಭಿನ್ನವಾದಂಥ ಈಗ ಅಳಿವು ಉಳಿವಿನ ಪ್ರಶ್ನೆ ಇದೆ ಕಾರ್ಮಿಕರ ವಿರುದ್ಧ ಮತ್ತು ಕಾರ್ಮಿಕರಿಗೆ ಮತ್ತು ಈ ದೇಶದ ರೈತರಿಗೆ. ರೈತರು ಕೂಡ ಇವತ್ತು ನೋಡ್ತಾ ಇದ್ದೀರಿ, ಸಿಕ್ಕಾಪಟ್ಟೆ ಅವ್ರ ಮೇಲೆ ಅತ್ಯಾಚಾರ ಆಗ್ತದೆ, ಅನ್ಯಾಯ ಆಗ್ತದೆ, ಸಾಲ ಮನ್ನಾ ಆಗ್ತಾ ಇಲ್ಲ, ಕಾರ್ಪೊರೇಟ್ಗಳ ಸಾಲ ಮನ್ನಾ ಆಗ್ತದೆ, ಇವರಿಗೆ ದಿನ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. ಅವರಿಗೆ ಕೃಷಿ ಅನ್ನೋದೇ ಇವತ್ತು ಭಾಳ ಒಂದು ಶಾಪ ಆಗಿ ಪರಿಣಮಿಸಿದೆ. ಎಲ್ಲ ಸಮ ಈ ಸಮಸ್ಯೆಗಳ ತಗೊಂಡು ಕಾರ್ಮಿಕರು ಇವತ್ತೇನು ಜುಲೈ ಒಂಬತ್ತಕ್ಕೆ ಒಂದು ಆಲ್ ಇಂಡಿಯಾ ಮುಷ್ಕರಕ್ಕೆ ಏನು ಕರೆ ಕೊಟ್ಟಿದ್ದಾರೆ, ಭಾಳ ಒಂದು ಐತಿಹಾಸಿಕವಾದಂಥ ಒಂದು ಮುಷ್ಕರ ಇದೆ ಜುಲೈ ಒಂಬತ್ತಕ್ಕೆ. ಅದರಲ್ಲಿ ರೈತರು ಇರ್ತಾರೆ, ಕೂಲಿ ಕಾರ್ಮಿಕರು ಇರ್ತಾರೆ, ವಿದ್ಯಾರ್ಥಿ ಯುವಜನರು ಎಲ್ಲರೂ ಇರ್ತಾರೆ. ಇದು ಇಡೀ ದೇಶವನ್ನೇ ಅವತ್ತು ಸ್ತಬ್ಧಗೊಳಿಸ್ತಕ್ಕಂಥ ಒಂದು ಹೋರಾಟ ಇದೆ. ಇದಕ್ಕೆ ಒಂದು ವೇಳೆ ಜಾರಿ ಆದರೆ ನಾಲ್ಕು ಕಾರ್ಮಿಕ ಸಮಿತಿಗಳು, ಈಗ ಮಹಿಳೆಯರಿಗೆ ಕೆಲಸ ರಾತ್ರಿ ಪಾಳಿ ಕೊಡಬಾರ್ದಂತಿದೆ, ಈಗ ಕೊಡ್ತೀವಿ ಅಂತಾರೆ. ಕೆಲಸದ ಅವಧಿ ಎಂಟು ತಾಸಿದ್ದೆ ಹನ್ನೆರಡು ತಾಸು ಮಾಡ್ತೀನಿ ಅಂತಾರೆ. ಇದೆಲ್ಲ ಒಂದು ನೂರು ನೂರ ಐವತ್ತು ವರ್ಷದಿಂದ ಇದೆ ಎಂಟು ತಾಸಿನ ಕೆಲಸ ಹೋರಾಟ, ಕಾರ್ಮಿಕ ಹೋರಾಟ ಮಾಡಿ ಗಳಿಸಿದಂಥ ಹಕ್ಕುಗಳು. ಈಗ ಅವರು ಎಂಟು ತಾಸಿದ್ದ ಹನ್ನೆರಡು ತಾಸು ಮಾಡ್ತೀನಿ ಅಂತಾರೆ. ಅದು ಭಾಳ ಒಂದು ಭಾಳ ಒಂದು ಖೇದದ ಸಂಗತಿ. ಇದರಲ್ಲಿ ಏನಂದರೆ ಕೇಂದ್ರ ಸರ್ಕಾರ ಏನು ಮಾಡ್ಲಿಕ್ಕೆ ಹೊರಟಿದೆ, ಅದೆಲ್ಲ ಭೂ ಸುಧಾರಣೆ ಕಾಯ್ದೆ ಆಗಿರ್ಬೋದು, ಕಾರ್ಮಿಕ ಸಂಹಿತೆಗಳಾಗಿರ್ಬೋದು, ಎಲ್ಲವನ್ನು ಭಾಳ ಶಿಸ್ತಿನಿಂದ ಭಾಳ ದೃಢವಾಗಿ ಇವರು ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅದನ್ನು ಅದನ್ನು ಜಾರಿ ಮಾಡಲಿಕ್ಕೆ ಭಾಳ ಸತತ ಪ್ರಯತ್ನ ಮಾಡ್ತಿದೆ. ಇದು ನಮ್ಮೆಲ್ಲರಿಗೂ ಭಾಳ ಒಂದು ಖೇದದ ಸಂಗತಿಯಾಗಿದೆ. ಇವರು ನಾವೆಲ್ಲರನ್ನೂ ರಕ್ಷಣೆ ಕೊಡ್ತೀವಿ, ನಿಮ್ಗೆ ನಮ್ಮ ಬಿ ಜೆ ಪಿಯಿಂದ ನಾವು ಬೇರೆ ನೀತಿಗಳು ತರ್ತೀವಿ ಅಂತ ಹೇಳಿದ್ದು ಒಂದು ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯ ಸರ್ಕಾರ ಮೊನ್ನೆ ದೇವನಹಳ್ಳಿಯಲ್ಲಿ ರೈತರು ಭಾಳ ಪೀಸ್ಫುಲ್ಲಾಗಿ ಹೋರಾಟ ಮಾಡುವಾಗ, ಶಾಂತಿಯುತವಾಗಿ ಹೋರಾಟ ಮಾಡುವಾಗ ರಾತ್ರಿಗೆ ಬಂದು ಸಿಕ್ಕಾಪಟ್ಟೆ ಅವ್ರ ಮೇಲೆ ಅನ್ಯಾಯ ದಬ್ಬಾಳಿಕೆ ಮಾಡಿ ಮಹಿಳೆಯರ ಮಹಿಳೆಯರನ್ನು ವಿವಸ್ತ್ರಗೊಳಿಸಿದ್ದಾರೆ. ಎಲ್ಲರೂ ಸೀರೆಗಳು ಹರಿದಿದ್ದಾರೆ ಮಹಿಳೆಯರು ಅಂತ. ಯಾರು ಮಹಿಳಾ ಪೊಲೀಸರಿಲ್ಲ, ಗಂಡಸರು ಪೊಲೀಸರೇ ಅವ್ರ ಮೇಲೆ ಅತ್ಯಾಚಾರ ಮಾಡಿದ್ದಾರೆ. ಇಂಥ ಒಂದು ಸಿದ್ದರಾಮಯ್ಯ ಸರ್ಕಾರ ಈ ಒಂದು ಕಾರ್ಪೊರೇಟ್ ಪರವಾದಂಥ ಕಾರ್ಪೊರೇಟರ ಒಂದು ಕಾಲು ನೆಕ್ಕುವಂಥ ಒಂದು ನೀತಿ ಒಂದು ಒಂದು ಮಟ್ಟಕ್ಕೆ ಇಳಿದಿದೆ ಸಿದ್ದರಾಮಯ್ಯ ಸರ್ಕಾರ. ಈ ಕರ್ನಾಟಕದ ಜನತೆ ಇದನ್ನು ಸಹಿಸಿಕೊಳ್ಳೋದಿಲ್ಲ. ಈ ಥರದ ರೈತ ಮತ್ತು ಕಾರ್ಮಿಕ ವಿರೋಧಿ ನೀವು ಕಾನೂನುಗಳಿಗೆ ನೀವು ತಂದರೆ, ನೀವು ಹಿಂದೆ ನಾವು ಭಾಳ ಸಲ ಪೂರ್ವ ಮಾಡಿದ್ದೇವೆ ಕರ್ನಾಟಕದ ರೈತ ವಿರೋಧಿ ಕಾರ್ಮಿಕ ವಿರೋಧಿ ಯಾವುದೇ ಸರ್ಕಾರ ಬಂದ್ರೂ ಅದರ ಒದ್ದು ಕೆಳಗಿಳಿಸಿದ್ದೀವಿ. ಅದು ಇತಿಹಾಸ ಇದೆ ಕರ್ನಾಟಕದ. ಅದೇ ಒಂದು ಒಂದು ಪರಿಸ್ಥಿತಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬರಬಾರ್ದು. ನಾಳೆ ನಾಲ್ಕನೇ ತಾರೀಕು ಏನು ರೈತರ ಸಲುವಾಗಿ ಮೀಟಿಂಗ್ ಕರೀತಾರೆ, ಅದು ಎಲ್ಲ ಈ ಭೂಜ ದೇವನಹಳ್ಳಿಯ ರೈತರ ಸಮಸ್ಯೆ ಬಗೆಹರಿಸಬೇಕು. ಏನು ನಾಲ್ಕು ಕಾರ್ಮಿಕ ಸಮಿತಿಗಳನ್ನು ಜಾರಿ ಮಾಡಲಿಕ್ಕೆ ಹೊರಟಿದ್ದೀರಿ, ಹೆಣ್ಮಕ್ಳಿಗೆ ರಾತ್ರಿ ಪಾಳಿ ಕೊಡ್ತೀನಿ ಅಂತಿದ್ದೀರಿ, ಮತ್ತು ನಮ್ಗೆ ಎಂಟು ತಾಸು ಇದ್ದು ಹನ್ನೆರಡು ತಾಸು ಮಾಡ್ತೀನಿ ಅಂತ ಜಾರಿ ತರ್ತಾ ಇದ್ದೀರಿ. ಎಲ್ಲ ಕಾರ್ಮಿಕ ವಿರೋಧಿ ರೈತ ವಿರೋಧಿ ಕ್ರಮಗಳನ್ನು ನಿಲ್ಲಿಸಬೇಕು ಅಂತೇಳಿ ಒತ್ತಾಯಿಸಿ ಜುಲೈ ಹತ್ತೊಂಬತ್ತು ಜುಲೈ ಒಂಬತ್ತು ತಾರೀಕಿಗೆ ಇಡೀ ದೇಶದಲ್ಲಿ ಕ ಮೋದಿ ಸರ್ಕಾರದ ಕಾರ್ಮಿಕ ರೈತ ವಿರೋಧಿ ನೀತಿ ವಿರುದ್ಧ, ಸಿದ್ದರಾಮಯ್ಯ ಸರ್ಕಾರದ ಕಾರ್ಮಿಕ ರೈತ ವಿರೋಧಿ ನೀತಿ ವಿರುದ್ಧ ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಹೋರಾಟಕ್ಕಿಳಿದಿದ್ದೀವಿ. ಲಕ್ಷಗಟ್ಟಲೆ ಜನ ಅವತ್ತು ಬೀದಿಗಿಳಿತಾರೆ. ಒಂದು ವೇಳೆ ಇದನ್ನು ಅವರು ಸರಿಪಡಿಸದೇ ಇದ್ದರೆ ಅವ್ರು ತಿಳ್ಕೊಳ್ಬೇಕು, ಅವರು ತಮ್ಮ ಕುರ್ಚಿ ಬಿಟ್ಟು ಕೆಳಗೆ ಇಳಿಯುವಂಥ ದಿನಗಳು ಭಾಳ ಸಮೀಪ ಇದ್ದಾವೆ. ಅದರಿಂದ ನಾವು ವಾರಣ ಮಾಡ್ತಾ ಇದ್ದೀವಿ. ಒಂಬತ್ತನೇ ತಾರೀಕಿಗೆ ನೀವು ಅದಕ್ಕಿಂತ ಮೊದಲನೇ ಎಲ್ಲ ಸರಿಪಡಿಸ್ಕೊಳ್ರಿ ಅಂತೇಳಿ ಇಬ್ಬರಿಗೆ, ಮೋದಿಗೆ ಮತ್ತು ಸಿದ್ದರಾಮಯ್ಯಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. M B Sajjan, C I T general secretary.
ಸಾರ್ವತ್ರಿಕ ಮುಷ್ಕರದಲ್ಲಿ ಇಡೀ ದೇಶದ ರಾಜ್ಯದ ಎಲ್ಲ ಕಾರ್ಮಿಕರು, ರೈತರು ಎಲ್ಲರೂ ಭಾಗವಹಿಸಿ ಇವತ್ತು ಚಳವಳಿ, ಈ ಸರ್ಕಾರ ನೀತಿ ವಿರುದ್ಧ ದೊಡ್ಡ ಪ್ರಮಾಣದ ಚಳವಳಿ ಮಾಡ್ಲಿಕ್ಕೊಂದು ತೀರ್ಮಾನ ಆಗ್ಯದ. ಆ ಚಳವಳಿಯಲ್ಲಿ ಇಡೀ ಗುಲ್ ಕಲಬುರಗಿ ಜಿಲ್ಲೆಯ ಎಲ್ಲ ರೈತರು, ಕೂಲಿಕಾರರು, ಕಾರ್ಮಿಕರು ಎಲ್ಲರೂ ಭಾಗವಹಿಸಿ ಈ ಒಂದು ಚಳವಳಿ ಯಶಸ್ವಿ ಮಾಡ್ಲಿಕ್ಕೆ ಇವತ್ತು ಈ ಒಂದು ಮಾಧ್ಯಮ ಮೂಲಕ ಎಲ್ಲರಿಗೆ ನಾವು ತಿಳಿಸ್ತಾ ಇದ್ದೀವಿ. ಇವತ್ತು ರೈತರ ಭೂ ಸ್ವಾಧೀನ ಏನು ಮಾಡ್ತಾ ಇದ್ದಾರೆ ಇವರು, ಒತ್ತಾಯಪೂರ್ವಕವಾಗಿ ಭೂಮಿ ಕಸ್ಕೊಂಬುದು. ಹಲವಾರು ಸಾವಿರಾರು ಜನ ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಸಾವಿರಾರು ಜನ ಸರ್ಕಾರಿ ಭೂಮಿ ಅಕ್ರಮ ಸಾಗುವಳಿ ಮಾಡಿ ಅದ್ರ ಮೇಲೆ ಅವರು ಅವಲಂಬಿತಾರೆ. ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಅವರು ಭೂ ಅವರು ಸಾಗುವಳಿ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಸರ್ಕಾರ ಅದು ಅರಣ್ಯ ಬೆಳೆಸುವ ಹೆಸರಿನಲ್ಲಿ ಅದು ಅರಣ್ಯ ಭೂಮಿ ಅಂತೇಳಿ ಇವತ್ತು ಅವ್ರಿಗೆ ಪಟ್ಟ ಕೊಡ್ತಾ ಇಲ್ಲ. ಹೀಗಾಗಿ ಅರಣ್ಯ ಇಲಾಖೆಯವರು ಹಲವಾರು ಹಳ್ಳಿಗಳಲ್ಲಿ ಈಗಾಗಲೇ ಚಿಂಚೋಳಿ ತಾಲೂಕಿನ ನರ್ನಾಳದಲ್ಲಿ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದು ಸರ್ಕಾರಿ ಭೂಮಿ ಇದೆ, ಅದು ಬಿಟ್ಕೊಡ್ರಿ ಅಂಥೇಳಿ. ಅದು ಬಿಡ್ರಿ, ಅರಣ್ಯ ಭೂಮಿ ಅದು, ನೀವು ಸರ್ಕಾರಿ ಭೂಮಿ ಎಲ್ಲೋ ಇದ್ದಲ್ಲಿ ಬೇರೆ ಕಡೆ ಮಾಡಿರಿ, ಇದು ಅರಣ್ಯ ಭೂಮಿ, ಇದು ಮಾಡ್ಲಕ್ಕೆ ಬರಲ್ಲ ಅಂತ ಶುರು ಮಾಡ್ಯಾರ. ಅದೇ ರೀತಿ ಇಡೀ ಗುಲ್ಬರ್ಗ ಜಿಲ್ಲೆ ಹಲವಾರು ಕಡೆ ಈಗ ಮಳೆ ಬಿದ್ದಿದ್ದಕ್ಕೆ ಎಲ್ಲ ಗಿಡ ಹಚ್ಚ ಹೆಸರು ಮ್ಯಾಗ ರೈತರ ಐವತ್ತು ಅರವತ್ತು ವರ್ಷನ ಭೂಮಿ ಕಬ್ಜಾ ಇದ್ದ ಭೂಮಿ ಒಂದು ಕಡೆ ಕಿತ್ಕೊಳ್ಳೋಕೆ ಶುರು ಮಾಡ್ಯಾರ. ಅದು ತಡೆಗಟ್ಟಬೇಕು ಅಂತೇಳಿ. ಯಾಕಂದ್ರೆ ಮೊನ್ನೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕಂದ್ರೆ ಇವ್ರು ಸುಮ್ಮನೆ ಎಲ್ಲೋ ತಿರುಗಿ ಇವತ್ತು ದೇವನಹಳ್ಳಿ ಒಂದೇ ಪ್ರಕರಣ ಅಲ್ಲ, ಇಡೀ ರಾಜ್ಯದ ಜಿಲ್ಲೆಯಲ್ಲಿ ಕೂಡ, ನಮ್ಮ ಜಿಲ್ಲೆಯಲ್ಲಿ ಕೂಡ ಹಲವಾರು ಕಡೆ ಇವತ್ತು ಅದು ಶುರುವಾಗ್ಯದ. ಅದು ನಿಲ್ಲಿಸಬೇಕು. ಅದು ಯಾರು ಕಬ್ಜದಾಗಾರ ಆ ಭೂಮಿ ಅರಣ್ಯ ಭೂಮಿ ಇರಲಿ, ಅದು ಪರಂಪೋಕ್ ಭೂಮಿ ಇರಲಿ, ಕಂದಾಯ ಭೂಮಿ ಇರಲಿ, ಯಾವ್ದಿದ್ರೂ ಕೂಡ ಇವತ್ತು ಆ ಭೂಮಿ ಯಾರು ಸಾಗುವಳಿಯಾರ ಅವರಿಗೆ ಪಟ್ಟ ಕೊಡೋ ಕೆಲಸನೂ ಪ್ರಾರಂಭ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೆವು. ಅಲ್ಲದೆ ಕೂಲಿಕಾರರಿಗೆ ಕಲ್ಯಾಣ ಕಾನೂನು ತರಬೇಕು. ಇದ್ದಂಥ ಉದ್ಯೋಗ ಖಾತ್ರಿ ಯೋಜನೆ ಅದು ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ. ಅದೆಲ್ಲ ಗ್ರಾಮ ಪಂಚಾಯತಿ ಮುಖಂಡರ ಲೀಡರ್ಗಳು ಪಾಲಾಗ್ತಾ ಇದೆ. ಅದು ಬಡವರಿಗೆ ಅದು ಕೆಲಸ ಸಿಗ್ತಾ ಇಲ್ಲ. ಒಂದು ಕಡೆ ಮಳೆ ಹೆಚ್ಚಾಗಿ ಮಳೆ ಕಮ್ಮಾಗಿ ನಮ್ಮ ಗುಲ್ಬರ್ಗದಲ್ಲಿ ಇವತ್ತು ರೈತರು ಹೊಲ್ದಾಗ ಯಾವುದೇ ಕೆಲಸನೇ ಇಲ್ಲ ನಮ್ಮ ಕೂಲಿಕಾರರಿಗೆ. ಇವತ್ತೆಲ್ಲ ಮಷಿನ್ಗಳ ಮೂಲಕ, ಟ್ರ್ಯಾಕ್ಟರ್ ಮೂಲಕ ಬಿತ್ತನೆ ನಡೆದದ. ಅದು ಕ್ರಿಮಿನಾಶಕ ಹೊಡೆದು ಹುಲ್ಲು ಸಾಯಿಸ್ತಾ ಇದ್ದಾರೆ. ಕೂಲಿಕಾರರಿಗೆ ಕೆಲಸನೇ ಇಲ್ಲ. ಅದಕ್ಕೆ ನಾವು ಹೇಳ್ತೇವೆ, ಅರಣ್ಯ ಇಲಾಖೆಯಿಂದ ಅವ್ರಿಗೆ ಕೂಲಿ ಕೆಲಸ ಕೊಡ್ರಿ, ಅರಣ್ಯ ಇಲಾಖೆ ಗಿಡ ಹಚ್ಚೋ ಕೆಲಸ ನಮ್ಮವ್ರಿಗೆ ಯೂಸ್ ಮಾಡಿರಿ, ಬಳಸ್ರಿ. ಅದು ಬಿಟ್ಟು ಕೂಲಿಕಾರರಿಗೆ ಬಿಟ್ಟರೆ ಮಷಿನ್ಗಳಿಂದ ಅವರು ತೆಗ್ದು ತೋಡಿಸಿ ಗಿಡ ಹಚ್ಚೋ ಕೆಲಸ ಮಾಡ್ಲತ್ತಾರ ಅರಣ್ಯ ಇಲಾಖೆಯವರು. ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡ್ಲತ್ತಾರ, ತಡೆಗಟ್ಟಬೇಕು ಅಂತೇಳಿ ಇವತ್ತು ನಾವು ಅದೆಲ್ಲ ಒತ್ತಾಯ ಮಾಡಿ ಇವತ್ತು ಭೂಮಿ ಒಂದು ಕಡೆ ಭೂಮಿ, ಒಂದು ಕಡೆ ಉದ್ಯೋಗ ಖಾತ್ರಿ ಯೋಜನೆ, ಈ ಎಲ್ಲ ಮನೆ ನಿವೇಶನ, ಭ್ರಷ್ಟಾಚಾರ ತಡೆಗಟ್ಟಬೇಕು, ಎಲ್ಲ ಬಡವರಿಗೆ ಮನೆಗಳು ಕೊಡಬೇಕು ಅಂತೇಳಿ ಇವೆಲ್ಲ ಬೇಡಿಕೆಗಳಿಗಾಗಿ ಏನು ಈ ಸಾರ್ವತ್ರಿಕ ಮುಷ್ಕರ ನಡೆದ. ಅದ್ರಾಗ ನಮ್ಮ ಕೂಲಿಕಾರ ಸಂಘದಿಂದ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಾವಿರಾರು ಜನ ಭಾಗವಹಿಸ್ಬೇಕಂತೇಳಿ ನಾ ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ.
ಒಂಬತ್ತರಂದು ಇಡೀ ದೇಶದಾದ್ಯಂತ ಎಸ್ ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟ ಕರೆ ನೀಡಿದೆ. ಜೊತೆಗೆ ಕಾರ್ಮಿಕರು, ರೈತರು ಎಲ್ಲರೂ ಕೆ ಸೇರ್ಕೇಸಿ ನಡೀತಕ್ಕಂಥ ಅವತ್ತಿನ ಹೋರಾಟ ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀತಿಯನ್ನು ಖಂಡಿಸಿ ದೇಶದಲ್ಲಿ ದೇಶದಲ್ಲಿ ಅನ್ನ ಹಾಕ್ತಕ್ಕಂಥ ಅನ್ನದಾತ ರೈತರ ಒಕ್ಕಲ್ತನಗಳನ್ನು ದಿವಾಳಿ ಮಾಡ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ, ರೈತರನ್ನ ಕೊಲ್ಲ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಸಾಲದ ಬಾಧೆ ತಾಳಾರದೆ ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಬೇಕು. ಇವತ್ತು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ C two plus fifty percent ಅನ್ನು ಸೇರಿಸಿ ಎಂ ಎಸ್ ಪಿ ಕಾನೂನನ್ನು ಜಾರಿ ಮಾಡಬೇಕು. ಮತ್ತು ವಿದ್ಯುತ್ ಎರಡು ಸಾವಿರದ ಇಪ್ಪತ್ತು ಮಸೂದೆ ಏನಿದೆ ಅದನ್ನು ವಾಪಸ್ಸಾಗಬೇಕು. ರೈತ ವಿರೋಧಿ ಎ ಪಿ ಎಂ ಸಿ ಕಾಯ್ದೆ ವಾಪಸ್ಸಾಗಬೇಕು. ರೈತ ವಿರೋಧಿ ಭೂ ಸುಧಾರಣೆ ಕಾಯ್ದೆ ವಾಪಸ್ಸಾಗಬೇಕು. ಪೆಟ್ರೋಲ್, ಡೀಸೆಲ್, ಅನಿಲ ಗ್ಯಾಸ್, ದಿನಬಳಕೆ ವಸ್ತುಗಳ ಬೆಲೆಗಳನ್ನು ಗಗನಕ್ಕೇರಿಸ್ತಕ್ಕಂಥ ನೀತಿಯನ್ನು ತಡೆಗಟ್ಟಬೇಕು. ಅದರ ಜೊತೆಯಲ್ಲಿ ಪಂಪ್ಸೆಟ್ ರೈತರನ್ನು ಬದುಕು ಬೀದಿ ಪಾಲ್ ಮಾಡಕ್ಕೆ ಕೊಟ್ಟಿರ್ತಕ್ಕಂಥ ನೀತಿಯನ್ನು ಖಡಾಖಂಡಿತ ಖಂಡಿಸ್ತದೆ ಎಸ್ ಕೆ ಎಂ. ಇವತ್ತು ಪಂಪ್ಸೆಟ್ಗಳಿಗೆ ಸ್ಮಾರ್ಟ್ ಮೀಟರ್ ಕೊಡಿಸೋದನ್ನು ನಿಲ್ಲಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿರೋದ್ರಿಂದ ಇಡೀ ದೇಶದಾದ್ಯಂತ ನಡೀತಕ್ಕಂಥ ಹೋರಾಟ ಗುಲ್ಬರ್ಗ ಜಿಲ್ಲೆಯಲ್ಲಿ ಜಗತ್ ಸರ್ಕಲ್ನಲ್ಲಿ ಎಲ್ಲ ರೈತರು, ಕಾರ್ಮಿಕರು, ಮಹಿಳೆಯರು ಎಲ್ಲರನ್ನೂ ಸೇರಿಕೊಂಡು ಅಲ್ಲಿಂದ ಮೆರವಣಿಗೆಯನ್ನು ಹೊರಟು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ರಸ್ತಾ ರೋಕೋ ಚಳುವಳಿಯನ್ನು ನಡೆಸೋಕ್ಕೆ ತೀರ್ಮಾನ ಮಾಡ್ತಾಯಿದೆ. ಅವತ್ತಿನ ದಿನ ಜ ಜುಲೈ ಒಂಬತ್ತರಂದು ಗುಲ್ಬರ್ಗ ಜಿಲ್ಲೆಯಲ್ಲಿ ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ಜನ ಕಾರ್ಮಿಕರು, ರೈತರು ಬೀದಿಗಿಳಿತಕ್ಕಂಥದ್ದನ್ನು ಎಲ್ಲ ರೀತಿಯಿಂದ ತಯಾರಿ ನಡೀತದೆ. ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು, ಸಾರ್ವತ್ರಿಕ ಮುಷ್ಕರನ್ನು ನಡೆಸೋಕ್ಕೆ ತೀರ್ಮಾನ ಸಿದ್ಧತೆಯನ್ನು ನಡೀತಾ ಇದೆ ಅಂತ ಪ್ರಚಾರ ಆಂದೋಲನ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಬಯಸ್ತೀವಿ. ರೈತರ ನೆರವಿಗೆ, ಕಾರ್ಮಿಕರ ನೆರವಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಧಾವಿಸಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೀವಿ.
ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದಂತೂ ಇಡೀ ದೇಶಾದ್ಯಂತ ಕಾರ್ಮಿಕರು ಭಾರತ ಮುಷ್ಕರ ಕೊಟ್ಟಿದ್ದಾರೆ.
मेरा भी लेट हो गया, उनका खत्म हो रहा था। मैं अटेंड तो करिए।
ಆ ಕರೆ ಮೇರೆಗೆ ನಾವು ಸಹಿತ ಕರ್ನಾಟಕದ ಕಲಬುರಗಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ನಾವೆಲ್ಲ ರೈತ ಸಂಘಟನೆಗಳು ಜಂಟಿಯಾಗಿ ಒಂಬತ್ತನೇ ತಾರೀಕು ದೊಡ್ಡ ಪ್ರಮಾಣದ ಜಗತ್ ಸರ್ಕಲ್ ಹತ್ತು ಗಂಟೆಗೆ ಎಲ್ಲ ಸಂಘಟನೆಗಳು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಜಿಲ್ಲಾಧಿಕಾರಿ ಕಚೇರಿವರೆಗೆ ದೊಡ್ಡ ಪ್ರಮಾಣದ ಬೃಹತ್ ರ್ಯಾಲಿ ಮಾಡ್ಬೇಕಂತೇಳಿ ನಿರ್ಧರಿಸಿದೆವು.
अटेंड करो लास्ट in last one minute I was.
ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಿನ ರೈತ ಬಾಂಧವರು, ರೈತ ಸಂಘಟನೆ ನಾಯಕರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತಿನ ಚಳವಳಿ ಭಾಗವಹಿಸ್ಬೇಕಂತೇಳಿ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನೂರಾರು ಜನರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ ಭರವಸೆಯನ್ನು ಕೊಟ್ಟೆವು. ಅವು ಯಾವ ಭರವಸೆಗಳನ್ನು ಈಡೇರಿಸದೆ ಜನ ವಿರೋಧ ನೀತಿ, ಕಾರ್ಮಿಕ ವಿರೋಧ ನೀತಿ ಕಾಯ್ದೆಗಳನ್ನು ಜಾರಿ ಮಾಡ್ತೇವೆ. ಅವೆಲ್ಲವನ್ನು ಖಂಡಿಸಿ ನಾವು ಜುಲೈ ಒಂಬತ್ತರಂದು ದೊಡ್ಡ ಪ್ರಮಾಣ ಕಲಬುರಗಿಯಲ್ಲಿ ಮುಷ್ಕರ ಮಾಡ್ತಾ ಇದ್ದೇವೆ. ಅವತ್ತಿನ ಪ್ರತಿಭಟನೆಗೆ ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಹೋರಾಟ ಯಶಸ್ವಿಗೊಳಿಸಬೇಕಂದೇಳಿ ನಾನು ಕೋರುತ್ತಿದ್ದೇನೆ. ಭೀಮಾಶಂಕರ್ ಮಾಡಾಳ್, ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಇಂದು ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೀತು. ನಿಮಗೆಲ್ಲ ತಿಳಿದಿರೋ ಹಾಗೆ ಜುಲೈ ಒಂಬತ್ತನೇ ತಾರೀಕು ಸಾರ್ವತ್ರಿಕ ಮುಷ್ಕರ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿರ್ತಕ್ಕಂಥ ಮುಷ್ಕರದಲ್ಲಿ ನಮ್ಮ ಎಲ್ಲ ರೈತ ಸಂಘಟನೆಗಳು ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀವಿ. ಮುಖ್ಯವಾಗಿ ಕಲಬುರಗಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆ, ಅಖಿಲ ಭಾರತ ಕಿಸಾನ್ ಸಭಾ, ರಾಜ್ಯ ರೈತ ಸಂಘಟನೆ ಹಾಗೂ A I K K M S ನಾವು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ಜಿಲ್ಲೆಯ ಎಲ್ಲ ರೈತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಕ್ಕೆ ನಾವು ಮನವಿ ಮಾಡ್ತಿದ್ದೀವಿ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರೋ ಹಂಗೆ ಈ ಹೋರಾಟ ಇರೋದು ನಮ್ಮ ದೇಶದ ಕಾರ್ಪೊರೇಟ್ ಮನೆತನಗಳ ಏನು ಡಿಮ್ಯಾಂಡ್ಸ್ ಇದಾವೆ, ಅವು ಸರ್ಕಾರದ ಮೂಲಕ ಅವ್ರು ಜಾರಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಳೆದ ಸರ್ತಿಗಿಂತಲೂ ಹೆಚ್ಚು ತೀವ್ರವಾದಂತಹ ಒಂದು ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನ ಸರ್ಕಾರ ಜಾರಿಗೊಳಿಸ್ತಾ ಇದೆ.
ಹೇಳ್ರಿ. ಹಲೋ.
ಮುಖ್ಯವಾಗಿ ವಿದ್ಯುತ್ ಬಿಲ್ ಆಗಿರ್ಬೋದು, ಅಥವಾ ಎಮ್ ಎಸ್ ಪಿ ಜಾರಿಗೊಳಿಸೋದ್ರ ಬಗ್ಗೆ ಆಗಿರ್ಬೋದು, ಆಹಾರ ಭದ್ರತೆ ಕಾಯ್ದೆ ಆಗಿರ್ಬೋದು, ಅಥವಾ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ ಭೂಮಿ ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಸರ್ಕಾರ ತಂತ್ರಗಳನ್ನ ಹೆಣೆದಿರೋದಾಗಿರ್ಬೋದು, ಎಲ್ಲಾನು ರೈತ ವಿರೋಧಿ ಕ್ರಮಗಳನ್ನ ಸರ್ಕಾರಗಳು ತಗೊತಾ ಇದೆ. ಆದ್ದರಿಂದ ಜುಲೈ ಒಂಬತ್ತನೇ ತಾರೀಕು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಗಳ ವಿರುದ್ಧ ಇದು ಬಹಳ ಬೃಹತ್ ಪ್ರಮಾಣದ ಹೋರಾಟ ಆಗಿದೆ. ಅದರಿಂದ ಜಿಲ್ಲೆಯ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಇದರಲ್ಲಿ ಭಾಗವಹಿಸಬೇಕು, ಈ ಹೋರಾಟನ ಯಶಸ್ವಿ ಮಾಡಬೇಕು. ಇದ್ರ ಮೂಲಕ ಈ ಕಾನೂನುಗಳನ್ನ ರದ್ದುಗೊಳಿಸೋಕ್ಕೆ ರೈತರು ಕೂಡ ಸಾಕ್ಷಿಯಾಗಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. A I K K M S ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ಎಸ್ ಬಿ.
एक ऑल इंडिया स्ट्राइक है। इसमें central trade unions, independent federations और कि संयुक्त किसान मोर्चा सब मिलाकर, ये तीन ऑर्गेनाइजेशन मिलाकर ऑल इंडिया जनरल स्ट्राइक है। तो ये स्ट्राइक के ज़रिए आ, किसान विरोधी, जन विरोधी नीतियों को, उनकी पॉलिसी को वापस लेने के लिए ये जो है ना का स्ट्राइक बुलाया गया है। तो सभी किसान भाइयों से और जनरल वर्कर से, टीचर से, सब लोग से अपील है ये स्ट्राइक में भाग लेकर, ये स्ट्राइक में हिस्सा लेकर इस स्ट्राइक को कामयाब करना है। मोदी सरकार तक ये मैसेज जाना है। ये जो एंटी पीपल पॉलिसीज़ जो बनाए हैं, चाहे वो मनरेगा से रिलेटेड हो, चाहे वो आ, अपना एम एस पी को लेकर हो, और जितने भी पीपल एंटी पीपल पॉलिसीज़ इन्होंने बनाए हैं उसको खंडन करने के लिए, इसको वापस लेने के लिए आप सब मिलकर आएँ और इसके ख़िलाफ़ जो है ना आवाज़ उठाएं और इस आवाज़ को मजबूत करें, इस आवाज़ को कामयाब करें। अल्ताफ़ इनामदार, ऑल इंडिया किसान सभा।